ಅನೇಕ ಅನ್ಯರ ಮಧ್ಯದಲ್ಲಿ ಅದ್ಭುತ ಸೂಚಕ ಕಾರ್ಯಗಳನ್ನು ದೇವರು ಮಾಡುವಂಥದ್ದು, ಅನೇಕ ಅನ್ಯರು ಸಮೇತ ದೇವರ ಕಡೆಗೆ ತಿರುಗಿ ಪರಲೋಕ ಸೇರಲಿ ಎಂಬುದಾಗಿ. ದುರ್ಮಾರ್ಗ ಬಿಟ್ಟು, ನರಕದ ಹಾದಿಯನ್ನು ಬಿಟ್ಟು ಪರಲೋಕದ ಹಾದಿ ಹಿಡಿದು ಸನ್ಮಾರ್ಗದಿಂದ ನಿಜವಾದ ಧರ್ಮ, ಪ್ರೀತಿ, ಸತ್ಯತೆ, ನೀತಿ, ನ್ಯಾಯವನ್ನು ಪ್ರೀತಿಸಲಿ ಎಂಬುದಾಗಿ. ಹಾಗಿದ್ರೆ ಅನೇಕ ಅನ್ಯರ ಮಧ್ಯದಲ್ಲಿ ದೇವರ ಅದ್ಭುತ ಸೂಚಕ ಕಾರ್ಯಗಳನ್ನು ಮಾಡುವಂಥದ್ದು ನಿಜವಾಗ್ಲೂ ಅವರು ರಕ್ಷಣೆ ಹೊಂದಬೇಕು, ಮಾನಸಾಂತರ ಪಡಬೇಕು ಎಂಬುದಾಗಿ. ಅದ್ಭುತ ಸೂಚಕ ಕಾರ್ಯಗಳನ್ನು ದೇವರು ಮಾಡೋದ್ರ ಮೂಲಕ ಮಾನಸಾಂತರಕ್ಕೆ ನಡೆಸ್ತಾರೆ. ಮತ್ತು ನಾವು ನೋಡುವುದಾದ್ರೆ ಎರಡು ಕೊರಿಂಥ ಏಳು ಹತ್ತನೇ ವಚನದಲ್ಲಿ ಪೌಲನು ಆ ಕೊರಿಂಥ ವಿಶ್ವಾಸಿಗಳನ್ನು ಖಂಡಿಸಿ, ಗದರಿಸಿ, ಎಚ್ಚರಿಸಿ ಪತ್ರಿಕೆ ಮೂಲಕ ಅವರಿಗೆ ಮುನ್ಸೂಚನೆ ಕೊಡುವಾಗ ಅವರು ಬಿಕ್ಕಿ ಬಿಕ್ಕಿ ಅಳ್ತಾರೆ. ಬಿಕ್ಕಿ ಬಿಕ್ಕಿ ಅಳುದೇನಕ್ಕೆ? ಅದು ನಿಜವಾದಂಥ ಮಾನಸಾಂತರ. ತಮ್ಮಲ್ಲಿರುವ ಎಲ್ಲ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ಎಂಥ ಅವಿವೇಕಿಗಳು ನಾವು, ಪೌಲನು ನಮ್ಮನ್ನು ಖಂಡಿಸಿ ಗದರಿಸಿ ಎಚ್ಚರಿಸುವಂತ ಸ್ಥಿತಿಗೆ ಬಂದೇ ಹೊರತು ನಮಗಾಗಿ ದೇವರಾತ್ಮ ತಿಳಿಯಪಡಿಸಿದನು, ಅನೇಕ ಭಕ್ತರು ನಮ್ಮನ್ನು ಎಚ್ಚರಿಸಿದನು, ನಾವು ಸರಿ ಹೋಗದೆ ಹೋದೆವಲ್ವ ಎನ್ನುವಂಥ ಚುಚ್ಚುವಿಕೆ ಪೌಲನ ಖಂಡಿಸಿ ಗದರಿಸಿ ಎಚ್ಚರಿಕೆಯ ಪತ್ರಿಕೆಯಲ್ಲಿ ಇವರಿಗೆ ಉತ್ಪತ್ತಿಯಾಗುವುದು. ಅಲ್ಲಿ ಇವರು ನಿಜವಾಗ್ಲೂ ಮಾನಸಾಂತರ ಪಡ್ತಾರೆ, ಬಿಕ್ಕಿ ಬಿಕ್ಕಿ ಅಳ್ತಾರೆ. ಅಳುವಂಥ ಸ್ಥಿತಿಗತಿಗಳನ್ನು ಈತನು ತಿಳಿದುಕೊಂಡು ಇದು ನಿಜವಾಗ್ಲೂ ದೇವರ ಚಿತ್ತಾನುಸಾರವಾದಂಥ ದುಃಖ ಹೊರತು ನಿಮ್ಮಷ್ಟಕ್ಕೆ ನೀವು ಬಿಕ್ಕಿ ಬಿಕ್ಕಿ ಅತ್ತದ್ದಲ್ಲ. ಈ ದೇವರ ಚಿತ್ತಾನುಸಾರವಾದಂಥ ದುಃಖ, ಮಾನಸಾಂತರ ನಿಮ್ಮನ್ನು ಅತ್ಯಧಿಕವಾಗಿ ರಕ್ಷಣೆಗೆ ಮೂಲ ಮಾಡುತ್ತೆ. ಇದು ನಿಮ್ಮಷ್ಟಕ್ಕೆ ಸುರಿಯಲ್ಪಟ್ಟ ಕಣ್ಣೀರಲ್ಲ, ದೇವರ ಚಿತ್ತಾನುಸಾರವಾದಂಥ ದುಃಖ. ಹಾಗಿದ್ರೆ ಪ್ರಿಯರೇ, ದೇವರ ಚಿತ್ತಾನುಸಾರವಾದಂಥ ದುಃಖ ಸಮೇತ ಮಾನಸಾಂತರಕ್ಕೆ ಮಾರ್ಗ ಮಾಡುತ್ತೆ. ಆ ರೀತಿಯಲ್ಲಿ ಅವರು ಬಿಕ್ಕಿ ಬಿಕ್ಕಿ ಅತ್ತಾಗ, ಮಾನಸಾಂತರ ಪಟ್ಟಾಗ ಅವರಲ್ಲಿ ತರತರದ ಜೀವಿತ ಉತ್ಪತ್ತಿ ಆಯಿತು. ಮೊದಲನೇದಾಗಿ ಎಚ್ಚರಿಕೆ ಜೀವಿತ. ಇಷ್ಟೊತ್ತು ನಾವು ಅಜ್ಞಾನಿಗಳಾಗಿ ಎಚ್ಚರ ಇಲ್ಲದೆ ನಿದ್ದೆ ಮಾಡುತ್ತಾ ಜೀವಿಸ್ತಿದ್ದೆವು, ಸತ್ತವರಾಗಿದ್ದೆವು. ಪೌಲನ ಮೂಲಕ ದೇವರು ನಮ್ಮನ್ನು ಖಂಡಿಸಿ, ಗದರಿಸಿ, ಎಚ್ಚರಿಸಿ ಎಚ್ಚರ ಮಾಡಿದ್ರು, ಜೀವ ಕಳೆ ಕೊಟ್ರು. ಏನು ನಾವು ಸತ್ತವರಲ್ಲ, ಕ್ರಿಸ್ತನ ನಿಮಿತ್ತ ಪೌಲನ ವಾಕ್ಯೋಪದೇಶದಿಂದ, ದೇವರ ಮಹಾಕೃಪೆಯಿಂದ ನಾವು ಎಚ್ಚರದ ಜೀವಿತವನ್ನು ಸಾಗಿಸ್ಬೇಕು. ಎಚ್ಚರದ ಜೀವಿತ ಬಂತು, ಮನೋವ್ಯಥೆಯ ಜೀವಿತ. ಅಷ್ಟೊತ್ತು ಒಟ್ಟಾರೆ ಜೀವಿಸ್ತಿದ್ರು. ಯಾವಾಗ ಪೌಲ ಖಂಡಿಸಿ ಗದರಿಸಿ ಎಚ್ಚರಿಸಿದ್ನೋ, ಒಬ್ರಿಗೊಬ್ರು ಮನೋವ್ಯಥೆಯಿಂದ ಪ್ರಾರ್ಥಿಸಿ ದೇವರ ಅನ್ಯೋನ್ಯತೆಯಲ್ಲಿ ಜೀವಿಸುವಂತ ಮಹಾಭಾಗ್ಯ ಸಿಕ್ಕಿತ್ತು. ಪ್ರಯಾಸದ ಜೀವಿತ. ಅಷ್ಟೊತ್ತು ನಾನು ನಂದು ಸ್ವಾರ್ಥ ನನ್ನ ಹೊಟ್ಟೆ ಎಂಬುದಾಗಿ ನೋಡ್ತಾ ಇದ್ರೆ, ಯಾವಾಗ ಪೌಲ ಖಂಡಿಸಿ ಗದರಿಸಿ ಎಚ್ಚರಿಸಿ ಪತ್ರಿಕೆಯಲ್ಲಿ ಮಾನಸಾಂತರಕ್ಕೆ ನಡೆಸಿ ಬಿಕ್ಕಿ ಬಿಕ್ಕಿ ಹತ್ರೋ, ಆವಾಗ ಇವರಲ್ಲಿ ನೀತಿಗೆ ಹಸಿದು ಬಾಯಾರಿ ಜೀವಿಸುವಂತ ಪ್ರಯಾಸದ ಜೀವಿತ ಬಂತು. ಭಯಭಕ್ತಿಯ ಜೀವಿತ. ಅಷ್ಟೊತ್ತು ಭಯ ಇಲ್ಲದೆ ನಮ್ಮಂತೆ ದೇವರು ಎಂಬುದಾಗಿ ಭಾವಿಸಿದ್ರು. ಆದ್ರೆ ಯಾವಾಗ ಪೌಲ ಖಂಡಿಸಿ ಗದರಿಸಿ ಎಚ್ಚರಿಸಿದ್ನೋ, ಆವಾಗ ದೇವರ ಸನ್ನಿಧಾನಕ್ಕೆ ಹೋಗುವಾಗ, ದೇವರ ಸಮಕ್ಷಮದಲ್ಲಿ ನಿಂತಾಗ, ದೇವ ಸೇವಕರು ದೇವರ ವಾಕ್ಯವನ್ನು ಪ್ರವಾದನೆ ಮೂಲಕ ನುಡಿಯುವಾಗ ಅವರು ನಡುಗುತ್ತಾ ದೇವರನ್ನು ಸೇವಿಸಿದ್ರು. ಭಯದಿಂದ ನಡುಗುತ್ತಾ, ಮಾಂಸ ಖಂಡಗಳೇ ಕಂಪಿಸುವ ಮಟ್ಟಿಗೆ ನಡುಗುತ್ತಾ ದೇವರನ್ನು ಸೇವಿಸಿದ್ರು. ಇಂಥ ಭಯದ ಜೀವಿತ ಆ ಕೊರಿಂಥ ವಿಶ್ವಾಸಿಗಳಲ್ಲಿ ಉತ್ಪತ್ತಿಯಾಯಿತು. ಹಾಗೆ ಹಂಬಲದ ಜೀವಿತ. ಅಷ್ಟೊತ್ತು ನಂದು ನಂದು ನಾನು, ಅವರು ಬೇರೆ ಇವರು ಬೇರೆ. ಯಾವಾಗ ಇವರು ಮಾನಸಾಂತರ ಪಟ್ಟರು, ಬಿಕ್ಕಿ ಬಿಕ್ಕಿ ಹತ್ರೋ, ಆವಾಗ ಒಂದೇ ತಾಯಿ ಮಕ್ಕಳಂತೆ ಹಂಬಲದ ಜೀವಿತ ಅವರಲ್ಲಿ ಉತ್ಪತ್ತಿಯಾಯಿತು. ಹಾಗೆ ರೋಷದ ಜೀವಿತ, ಆತ್ಮಿಕ ರೋಷ. ಇದುವರೆಗೆ ನಾಶವಾಗುತ್ತಿರುವಂಥ ಆತ್ಮಗಳಿಗೋಸ್ಕರ ನಾವು ಚಿಂತಿಸಿಲ್ಲ, ದುಃಖಿಸಿಲ್ಲ. ಇವತ್ತು ನಮ್ಮನ್ನು ರಕ್ಷಿಸಿದ ದೇವರು ಅವರನ್ನು ರಕ್ಷಿಸಬೇಕೆಂಬುದಾಗಿ ನಮ್ಮನ್ನು ರಾಯಭಾರಿಗಳನ್ನಾಗಿ ಮಾಡಿ ತರ ತರದ ಜೀವಿತದಲ್ಲಿ ನಮ್ಮನ್ನು ಬಡಿದೆಚ್ಚರಿಸುವಾಗ ನಾವು ನಿಜವಾಗ್ಲೂ ಆತ್ಮಿಕ ರೋಷವುಳ್ಳವರಾಗಿ ನಾಶವಾಗುತ್ತಿರುವ ಆತ್ಮಗಳಿಗೋಸ್ಕರ, ನರಕ ಸೇರುವ ಆತ್ಮಗಳಿಗೋಸ್ಕರ, ಲೋಕ ರೀತಿಯಲ್ಲಿ ಜೀವಿಸುವಂಥ ಆತ್ಮಗಳಿಗೋಸ್ಕರ ದುಃಖಿಸಿ ಪ್ರಾರ್ಥಿಸಿ ದೇವರಿಗೆ ಒಪ್ಪಿಸಬೇಕು ಅನ್ನುವಂಥ ಪ್ರಕಟಣೆ ಅವರಲ್ಲಿ ಆಗುವಾಗ ಆತ್ಮಿಕ ರೋಷ ಹೆಚ್ಚಾಯಿತು. ಹಾಗೆ ಪ್ರತ್ಯೇಕತೆ ಜೀವಿತ. ಪ್ರತ್ಯೇಕತೆ ಜೀವಿತ ಅಂದ್ರೆ ಲೋಕದವ್ರದ್ದು ಇಜ್ಜೋಡಿಯಾಗಿ ಲೋಕದವ್ರು ತೂ ಮಾಡ್ತಿದ್ರು, ಇತ್ಲಾಗಿದ್ದ ಸತ್ಯವೇದದ್ದು ಮಾಡ್ತಾ ಇದ್ರು. ಸತ್ಯವೇದ ಅಂದ್ರೆ ಜೀವವುಳ್ಳ ಪದ್ಧತಿ, ಜೀವವುಳ್ಳ ದೇವರನ್ನು ಆತ್ಮದಲ್ಲಿ ಆರಾಧಿಸುವಂಥದ್ದು, ನಮ್ಮನ್ನು ಕೇಳುವಂಥ, ನೋಡುವಂಥ, ನಮ್ಮನ್ನು ಪ್ರೀತಿಸುವಂಥ, ನಮ್ಮನ್ನು ನಡೆಸುವಂಥ, ನಮ್ಮ ಶ್ವಾಸವನ್ನು ಕೈಯಲ್ಲಿ ಇಟ್ಟುಕೊಂಡಿರುವಂಥ ಪರಮಾತ್ಮನ ಭಗವಂತನ ಸೃಷ್ಟಿಕರ್ತನ ಕರ್ತನಾದ ಯೇಸು ನಮಗೋಸ್ಕರ ಜೀವ ಕೊಟ್ಟು ರಕ್ತವನ್ನು ಸುರಿಸಿ ನಮ್ಮನ್ನು ಪಾವನ ಮಾಡಿ ಪರಮಾತ್ಮನ ಧಾಮಕ್ಕೆ ಸೇರಿಸಿದಂಥ ಆ ಏಕೈಕ ಪುತ್ರನ ಹಾಗೆ ಏಕೈಕ ದೇವರ ಒಂದು ಸಮಕ್ಷಮದಲ್ಲಿ ನಾವು ಜೀವಿಸಿ ಸಾಗುವಾಗ ನಾವು ಲೋಕದವರಲ್ಲ ಎಂಬುದಾಗಿ ಪ್ರತ್ಯೇಕಿಸಲ್ಪಟ್ಟ ಜನಾಂಗ, ಪ್ರತ್ಯೇಕಿಸಲ್ಪಟ್ಟಂಥ ಜೀವಿತ ಎಂಬುದಾಗಿ ನಾವು ಪ್ರತ್ಯೇಕಿಸಲ್ಪಡ್ತೀವಿ. ಪ್ರತ್ಯೇಕಿಸಲ್ಪಡುವಾಗ ಲೋಕ ನಮ್ಮನ್ನು ಸಂಪೂರ್ಣ ಹಾಗೆ ಮಾಡುತ್ತೆ. ಪ್ರತ್ಯೇಕಿಸಲ್ಪಡುವಾಗ ಲೋಕ ಇವ್ರದ್ದು ಯಾವುದೋ ಒಂದು ಮತ ಅಥವಾ ಏನೋ ದಾರಿ ತಪ್ಪಿಸ್ತಿದ್ದಾರೆ ಎಂಬುದ ನಮ್ಮ ಬಗ್ಗೆ ಅನ್ಯಾಯವಾಗಿ ತಪ್ಪು ಕಲ್ಪನೆ ಮಾಡಿ ಸಂಶಯ ಪಟ್ಟುಕೊಂಡು ನಿಜವಾಗ್ಲೂ ಅವಮಾನದ ಸುರಿಮಲೆಯನ್ನು ಅಥವಾ ನಮ್ಮ ಬಗ್ಗೆ ನೀತಿ ಗೊತ್ತಿದ್ರು, ನಾವು ನೀತಿವಂತರು, ದೇವ ಮಕ್ಕಳು, ಸತ್ಯವಂತರು ಎಂಬುದ ಗೊತ್ತಿದ್ರು ಅನ್ಯಾಯವಾಗಿ ನಮಗೆ ಸುರಿಮಳೆಯನ್ನು ಹಾಕ್ತಾರೆ, ನಿಂದೆ ಅಪಮಾನಗಳನ್ನು ಹೊರಿಸ್ತಾರೆ. ಅಂತ ಟೈಮಲ್ಲಿ ದೇವರ ವಾಕ್ಯ ಹೇಳ್ತಿದೆ, ನಾವು ಎಂಥ ರೀತಿಯಲ್ಲಿ ನಿಂದೆಗೆ ಗುರಿಯಾದರೂ ದೇವರ ದೃಷ್ಟಿಯಲ್ಲಿ ಸತ್ಯವಂತರು. ನನ್ನ ಜೀವಿತದಲ್ಲೂ ತುಂಬ ನಿಂದೆಗಳು ಬಂದವು, ಆದರೆ ನನ್ನ ಜೊತೆ ಇದ್ದಂಥ ನೀವುಗಳು ಯಾರದನ್ನು ನಂಬಲಿಲ್ಲ. ನನ್ನ ಜೊತೆ ಆತ್ಮಿಕ ರೋಷದಿಂದ ನಿಂತ್ರಿ. ಯಾರು ಏನೇ ಹೇಳಿದ್ರು ನನ್ನ ಜೀವಿತವನ್ನು, ನನ್ನ ನಡೆನುಡಿಯನ್ನು, ನನ್ನ ಮಾತುಗಳನ್ನು, ನನ್ನಲ್ಲಿರುವ ಶಕ್ತಿಯನ್ನು ನೋಡಿದ್ರು ಹೊರತು ಜನರ ಮಾತುಗಳನ್ನು ಕೇಳಲಿಲ್ಲ. ಹಂಗಾಗಿ ಇವತ್ತು ನಾವು ಬಂಡೆಯಂತೆ ಸ್ಥಿರವಾಗಿ ದೇವ ಪರಲೋಕದ ಮಕ್ಕಳಾಗಿ ನಿಂತೆವು. ಒಂದು ವೇಳೆ ದೈವ ಕೃಪೆ ಇಲ್ಲದಿದ್ರೆ, ಮಾನಸಾಂತರದ ಹೃದಯ ಇಲ್ಲದಿದ್ರೆ, ಪಾಪದ ಪ್ರಕಟಣೆಗಳು ನಮಗೆ ಆಗದಿದ್ರೆ ನಾವು ಲೋಕದ ಪಾಲಾಗ್ತಿದ್ದೆವು, ಬಂಡೆಯಂತೆ ನಿಲ್ತಿರ್ಲಿಲ್ಲ. ಇವತ್ತು ನಮಗೆ ದೇವರನ್ನು ನಂಬಿದ ಮೇಲೆ ದೇವರ ನಿಮಿತ್ತ ಶಿಲುಬೆ, ಸಂಕಟಗಳು, ನಿಂದೆ, ಅಪಮಾನಗಳು ಎಷ್ಟೋ ಬಂದವು. ಅದ್ಯಾವುದನ್ನು ನಾವು ಲೆಕ್ಕಕ್ಕೆ ತಗೊಂಡಿಲ್ಲ. ಕ್ರಿಸ್ತನ ನಿಮಿತ್ತ, ದೇವರ ನಿಮಿತ್ತ ಕಸವೆಂಬುದಾಗಿ ಭಾವಿಸಿ ನಮ್ಮ ಓಟವನ್ನು ಓಡಿಸುತ್ತಾ ಜಯ ವೀರರಾಗಿ ಇವತ್ತು ಪ್ರಯಸ್ತರಾಗಿ ಬಂಡೆಯಂತೆ ನಿಂತಿದ್ದೇವೆ. ಅಂದ್ರೆ ದೇವರ ಮಹಾಕೃಪೆ, ನಮ್ಮದಾಗಿ ಏನೂ ಇಲ್ಲ, ನಮ್ಮಲ್ಲಿ ದೇವರ ಪ್ರಯತ್ನವೇ. ನಮ್ಮ ಹಿಂದಿನ ಸ್ಥಿತಿಗತಿಗಳನ್ನು ನೋಡೋಣ, ಆದರೆ ಅದನ್ನು ನೋಡಿ ಅಲ್ಲೇ ನಿಂತಿಲ್ಲ. ಅಲ್ಲಿ ದೇವರು ನಮಗೆ ಉಪಕಾರ ಮಾಡಿರುವ ಮುಂದೇನೂ ಮಾಡುತ್ತಾರೆ ಎಂಬುದಾಗಿ ನಮ್ಮ ಓಟವನ್ನು ಓಡಿಸಿ ದೇವರನ್ನೇ ಗುರಿ ಮಾಡಿ ಫೋಕಸ್ ಮಾಡಿ ಜಯಶೀಲರಾಗಿ ಜಯಶಾಲಿಗಳಾಗಿ ಶಿಲುಬೆಯನ್ನು ಹೊತ್ತು ಜಯಿಸಿದೆವು. ಇವತ್ತು ಜಯ ಧ್ವಜವನ್ನು ಎತ್ತಿಕೊಂಡು ದೇವರನ್ನು ಪ್ರಕಟಿಸುವುದರಲ್ಲಿ ಸ್ವಾರ್ಥರಹಿತ ಜೀವಿತ ಮಾಡಿ ನಮ್ಮನ್ನು ನಾವು ಸಂತೋಷಪಡಿಸ್ತಿದ್ದೀವಿ. ಇದು ಆತ್ಮಿಕ ಜೀವಿತ ಅಥವಾ ಲೋಕದಿಂದ ಪ್ರತ್ಯೇಕಿಸಲ್ಪಟ್ಟಂಥ ಜೀವಿತ. ಇನ್ನೂ ನಾವು ಸತ್ಯವನ್ನು ತಿಳ್ಕೊಂಡೂ ಲೋಕದಲ್ಲಿ ಈಜೋಡಾಗುತ್ತಿದ್ದೆವು, ಲೋಕದ ನಿರ್ಜೀವ ಕರ್ಮಗಳನ್ನು ಅನುಸರಿಸ್ತಿದ್ದೆವು, ಲೋಕದ ಸಂಪ್ರದಾಯದಲ್ಲಿ ಪಾಲು ತೆಗೆದುಕೊಳ್ಳುತ್ತಿದ್ದೆವು.
ಲೋಕದವರು ಬೈತಾರೆ, ನಮ್ಮನ್ನು ಅವಹೇಳನ ಮಾಡ್ತಾರೆ, ನಮ್ಮನ್ನು ತಳ್ಳಿ ಬಿಡ್ತಿದ್ದಾರೆ ಎಂಬುದಾಗಿ ಲೋಕಕ್ಕೆ ದುರುತ್ತಿದ್ದೆವು. ಲೋಕದ ಅಧಿಕಾರಿ, ಲೋಕದ ಅಧಿಪತಿ ಸೈತಾನ ಅದೇ ರೀತಿಯಲ್ಲಿ ಬೆತ್ತಕ್ಕೆ ನಮ್ಮನ್ನು ಲೋಕಕ್ಕೆ ಎಳೀತಾ ಇದ್ದಾನೆ. ಆದರೆ ಪರಲೋಕದ ಅಧಿಪತಿ ಪರಮಾತ್ಮ ಅವರು ಮೆತ್ತಗೆ ಲೋಕದಿಂದ ನಮ್ಮನ್ನು ಪ್ರತ್ಯೇಕಿಸ್ತಿದ್ದಾರೆ. ಮಗನೇ, ಮಗಳೇ, ಕುಟುಂಬವೇ, ನನ್ನ ಪ್ರಾಣವೇ, ನನ್ನ ಮಕ್ಕಳೇ, ನನ್ನ ಪ್ರಿಯರೇ, ನನ್ನ ಪ್ರಿಯತಮೇ, ಲೋಕ ನಿನ್ನನ್ನು ದ್ವೇಷಿಸಿರು ನೀನು ಕಂಗೆಡಬೇಡ, ನಾನು ನಿನ್ನನ್ನು ಪ್ರೀತಿಸ್ತಿದ್ದೇನೆ. ಲೋಕ ನಿನಗೆ ಮಮತೆ ತೋರಿಸದೆ ಪ್ರೀತಿ ತೋರಿಸದೆ ಹೋದ್ರು ನಾನು ನಿನಗೆ ಮಮತೆ ತೋರಿಸ್ತಿದ್ದೇನೆ, ಪ್ರೀತಿ ತೋರಿಸ್ತಿದ್ದೇನೆ. ನೀನು ನನ್ನವನು, ಆದ್ದರಿಂದ ಲೋಕ ನಿನ್ನನ್ನು ದ್ವೇಷಿಸ್ತಿದೆ. ಲೋಕ ದ್ವೇಷಿಸಿರೋ ಪರವಾಗಿಲ್ಲ, ನೀನು ನನಗೋಸ್ಕರ ನಿಂತದ್ದೇ ಆದ್ರೆ ನೀನು ಲೋಕಕ್ಕೆ ಯಾರೆಂಬುದಾಗಿ ನಾನು ನಿನ್ನನ್ನು ತೋರ್ಪಡಿಸ್ತೀನಿ. ನನ್ನ ಮನೆಯಲ್ಲಿ ನನ್ನನ್ನೆಲ್ಲ ಬರ್ತಾ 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 ಹಾಗೆ ಮಾಡಿದರೆ ನನ್ನ ಮನೆಯವರು ಮಾತ್ರ ನನ್ನನ್ನು ಪ್ರೀತಿಸಿದ್ರು. ಆದರೆ ಎಲ್ಲ ಆದ ಮೇಲೆ ನನ್ನನ್ನು ಫಸ್ಟ್ ಯಾರು ಹಾಗೆ ಮಾಡಿದ್ರು ಅವ್ರು ನನ್ನನ್ನು ಪ್ರೀತಿಸುವಾಗ ನನ್ನ ಮನೆಯವರು ಮೆತ್ತಗೆ ಹಾಗೆ ಮಾಡಲಿಕ್ಕೆ ಶುರು ಮಾಡಿದರು. ಸಿ, ಎಲ್ಲ ಉಲ್ಟ ಪಲ್ಟ. ಅದು ಒಂದು ರೀತಿಯಲ್ಲಿ ಟೆಸ್ಟಿಂಗ್, ಮತ್ತೊಂದು ರೀತಿಯಲ್ಲಿ ಸೈತಾನನ ಕುತಂತ್ರ. ಆವಾಗ ನಾವು ಅವರ ಪ್ರೀತಿಯನ್ನು ನೋಡ್ತೀವೋ ಅಥವಾ ಲೋಕದ ಪ್ರೀತಿಯನ್ನು ನೋಡ್ತೀವೋ ಅಥವಾ ನಮ್ಮ ದೇವರ ಪ್ರೀತಿಯನ್ನು ನೋಡ್ತೀವೋ? ಯಾರೂ ನಮ್ಮನ್ನು ಮುಂದೆ ತಂದಿಲ್ಲ, ಯಾರೂ ನಮ್ಮನ್ನು ಸ್ಟಡಿಯಾಗಿ ನಿಲ್ಲಿಸಿಲ್ಲ, ಯಾರೂ ನಮಗೆ ಪ್ರೀತಿ ತೋರಿಸಿಲ್ಲ, ಯಾರೂ ನಮ್ಮನ್ನು ಉಂಡು ತಿಂದು ಬದುಕಿಸಿ ಮೇಲಕ್ಕೆ ಉನ್ನತಿಗೆ ತಂದಿಲ್ಲ. ಅದು ನಮ್ಮ ದೇವರು ಮಾಡಿರುವಾಗ ನಾವು ಯಾರನ್ನು ನೋಡ್ದು ಬೇಡ, ದೇವರನ್ನು ಮಾತ್ರ ನೋಡೋಣ. ನಮ್ಮ ನೀತಿ, ನಮ್ಮ ನ್ಯಾಯ, ನಮ್ಮ ಸತ್ಯತೆ, ನಮ್ಮ ದೇವರು ಹೇಳಿರುವಂತ ಜೀವವುಳ್ಳ ಧರ್ಮ, ಜೀವವುಳ್ಳ ಸಂಪ್ರದಾಯ, ಪರಲೋಕದ ಹಾದಿ ಇವತ್ತು ನಮ್ಮನ್ನು ಉನ್ನತಿಗೆ ತಂದಿದೆ. ಅದು ಯಾರೂ ನಮ್ಮನ್ನು ತಂದವರಲ್ಲ. ಹಾಗಿರುವಾಗ ನಾವು ಯಾರನ್ನು ನೋಡದೆ ನಮ್ಮನ್ನು ಉನ್ನತಿಗೆ ತಂದಂತ ದೇವರನ್ನು ನೋಡಿ ಅವರ ಆಶಯವನ್ನು ಮತ್ತು ಅವರಿಗೆ ತೀರಿಸುವಂತ ಋಣ ಏನು, ನಮ್ಮ ಹಾಗೆ ಅನೇಕರು ರಕ್ಷಿಸಲ್ಪಡಬೇಕು, ಅನೇಕರು ಪರಲೋಕ ಸೇರಬೇಕು. ಇದಕ್ಕೆ ಅನೇಕ ವಿರೋಧದ ಮಾತುಗಳು. ನೀನು ಹಂಗೆ ಮಾಡಿ ಪ್ರಯೋಜನ ಏನು? ಸ್ಟೇಜ್ ಮೇಲೆ ನಿಂತು ಪ್ರಯೋಜನ ಏನು? ನಮ್ಮನ್ನು ನೋಡಲ್ವಾ ಅಥವಾ ನಮ್ದು ನೆನಪರಲ್ವಾ, ನಾವೊಂದು ಇದ್ದೇವಲ್ವಾ, ಅದಕ್ಕಾದ್ರೂ ನೀನು ಹೈಡ್ ಆಗ್ಬೇಕಲ್ವಾ ಅಂತ ಎಷ್ಟೇ ಮಾತುಗಳು ಬಂದ್ರು ನಾವು ಅದನ್ನು ನೋಡುದು ಬೇಡ. ನಾಳೆ ಇವ್ರ ಲೆಕ್ಕ ಕೇಳಲಿಕ್ಕಿಲ್ಲ, ನಮ್ಮ ದೇವರು ನಮ್ಮ ವಿಷಯದಲ್ಲಿ ಲೆಕ್ಕ ಕೊಡ್ಲಿಕ್ಕಿದೆ, ಲೆಕ್ಕ ಕೇಳ್ತಾರೆ. ನಾವು ಅವರಿಗೆ ಭಯ ಪಡಬೇಕು, ಇವರಿಗೆ ಭಯ ಪಡದಲ್ಲ, ನಾವು ಲೋಕಕ್ಕೆ ಭಯ ಪಡದಲ್ಲ, ದೇವರಿಗೆ ಭಯ ಪಡಲೇಬೇಕು. ಮಗಳೇ, ನಿನಗೆ ನಾನೆಲ್ಲ ಸ್ವರ ಕೊಟ್ಟೆ, ಜ್ಞಾನ ಕೊಟ್ಟೆ, ನೀನು ಎಷ್ಟು ಮಟ್ಟಿಗೆ ನನ್ನ ಜನರನ್ನು ನನಗೆ ಒಪ್ಪಿಸಿದ್ದಿ. ನಾನು ಎಲ್ರಿಗೋಸ್ಕರ ರಕ್ತ ಸುರಿಸಿದ್ದೇನೆ, ಎಲ್ರಿಗೋಸ್ಕರ ನಾನು ಶಿಲುಬೆಯಲ್ಲಿ ತ್ಯಾಗ ಮಾಡಿದ್ದೇನೆ, ಎಲ್ರಿಗೋಸ್ಕರ ಬೇನೆ ತಿಂದಿದ್ದೇನೆ, ಎಲ್ಲರ ಪಾಪ ದ್ರೋಹವನ್ನು ನಾನು ಹೊತ್ತುಕೊಂಡು ಅವರನ್ನು ಕ್ಷಮಿಸಿ ಅವರನ್ನು ನನ್ನ ರಕ್ತದಿಂದ ಶುದ್ಧೀಕರಿಸಿ ಪಾವನ ಮಾಡಿದ್ದೇನೆ. ಆ ಋಣವನ್ನು ನೀನು ತೀರಿಸ್ತಿ ಎಂಬುದಾಗಿ ನಿನ್ನನ್ನು ನಾನು ಸಂಪೂರ್ಣ ಕರೆದು ಪ್ರತ್ಯೇಕಿಸಿ ಗಟ್ಟಿಯಾಗಿ ನಿಲ್ಲಿಸಿರುವಾಗ ನಿನಗೆ ಇವತ್ತು ಲೋಕದವರೇ ಅಥವಾ ಸುತ್ತಮುತ್ತಲ ಜನರೇ ಅಥವಾ ಮನೆಯವರೇ ದೊಡ್ಡದಾದ್ರ ನಾನು ದೊಡ್ಡದಾಗಿಲ್ವಾ? ನಿನ್ನನ್ನು ಇಕ್ಕಟ್ಟಿನಿಂದ ಬಿಡಿಸಿದವರು ಯಾರು? ಕಷ್ಟ ಕಾಲದಲ್ಲಿ ಮೊರೆ ಇಟ್ಟಾಗ ಉತ್ತರ ಕೊಟ್ಟವ್ರು ಯಾರು? ನಿನ್ನನ್ನು ಸಮೃದ್ಧಿಯಾಗಿ ಬೆಳೆಸಿದವರು ಯಾರು? ನಿನಗೆ ಪರಲೋಕದ ಜ್ಞಾನ ಭೂಲೋಕದಲ್ಲಿ ಕೊಟ್ಟವರು ಯಾರು? ಇದನ್ನೆಲ್ಲ ಮರ್ತು ಬಿಟ್ಯಾ? ಆದಷ್ಟು ನೀನು ನನ್ನ ಋಣವನ್ನು ತೀರಿಸಲಿಕ್ಕೆ ಪ್ರಯಾಸ ಪಡು. ಇಂತೆಲ್ಲ ಎಚ್ಚರಿಕೆ ಜೀವಿತ. ಆ ಕೊರಿಂಥ ವಿಶ್ವಾಸಿಗಳು ಬಿಕ್ಕಿ ಬಿಕ್ಕಿ ಅಳುವಾಗ ಮಾನಸಾಂತರದಿಂದ ಉಂಟು ಉತ್ಪತ್ತಿ ಆಯಿತು ಪ್ರಿಯರೇ. ನಮ್ಮಲ್ಲೂ ಮಾನಸಾಂತರ ಪಡುವಾಗ ನಮ್ಮ ಕುಟುಂಬದ ಬಗ್ಗೆ ನಮಗೆ ಚಿಂತೆ ಆಗುತ್ತೆ. ಕುಟುಂಬ ದೇವರ ಕಡೆಗೆ ತಿರುಗಿದ ಮೇಲೆ ನಮ್ಮ ಸುತ್ತಮುತ್ತಲು ಅಥವಾ ನಮ್ಮ ಒಂದು ರಾಜ್ಯ, ನನಗೆ ಈಗ ಈಗ ಸ್ವಾಮಿ ಕರ್ನಾಟಕದಲ್ಲಿ ನೀತಿಗೋಸ್ಕರ ಹಸಿದು ಬಾಯಾರಿತಿದ್ದಾರೆ. ನಮ್ಮ ಕರ್ನಾಟಕ ನಮ್ಮ ದೇಶದಲ್ಲಿ ನಿಜವಾಗ್ಲೂ ಸತ್ಯವನ್ನು ಅರಿತು ಹೇಗೆ ತೆಲುಗು ಅಥವಾ ಆ ತಮಿಳುನಾಡು ಕೇರಳ ಪ್ರದೇಶದಲ್ಲಿ ಎಲ್ಲರೂ ರಾಜಕಾರಣಿಗಳೆಲ್ಲ ನೀತಿಯನ್ನು ಇಷ್ಟಪಟ್ಟು ಓಡೋಡಿ ಬಂದು ಆಲಯದಲ್ಲಿ ಆತ್ಮದಲ್ಲಿ ದೇವರನ್ನು ಆರಾಧಿಸಿ ಪರಲೋಕಕ್ಕೆ ಆರಾಧನೆ ಮಾಡುತ್ತಿದ್ದರು, ಹಾಗೆ ನಮ್ಮ ಕರ್ನಾಟಕದಲ್ಲೂ ಅಲ್ಲಲ್ಲಿ ಆಗ್ಬೇಕಂತ ಮಹಾ ಒಂದು ಆಳದ ಪ್ರಾರ್ಥನೆ ಪ್ರತಿದಿನ ದೇವರು ಚುಚ್ಚುವಿಕೆಯಲ್ಲಿ ಕೊಡ್ತಾ ಇದ್ದಾರೆ. ಅದು ನನಗೆ ಕಣ್ಣಲ್ಲಿ ನೋಡ್ಬೇಕಂತ ಆಸೆ ಆಗ್ತಿದೆ. ಒಂದು ವೇಳೆ ದೈವ ಚಿತ್ತ ಇದ್ದರೆ ಈ ಜಾಗಕ್ಕೆ ಅನೇಕರು ದೇವರನ್ನು ಹುಡುಕೊಂಡು ಓಡೋಡಿ ಬರಬಹುದು, ಹೇಳಲಿಕ್ಕೆ ಸಾಧ್ಯ ಇಲ್ಲ ದೈವ ಚಿತ್ತ ಹೇಗೆ ಅಂತ. ಅದಕ್ಕೋಸ್ಕರ ನಾವು ಸದಾ ಸಿದ್ಧರಾಗಿರಬೇಕು. ನಮ್ಮ ಕರ್ನಾಟಕವನ್ನು ಪ್ರತಿದಿನ ದೇವರಲ್ಲಿ ಒಪ್ಪಿಸುತ್ತಾ ಎದ್ದೇಳುತ್ತಾ ಅನೇಕ ಲೋಕರೀತ್ಯ ಒಂದು ಸಂಗತಿಗಳು ನಾಶವಾಗಿ ದೇವಲೋಕದ ಸಂಗತಿಗಳು, ನೀತಿ ನ್ಯಾಯಗಳು, ಪ್ರೀತಿ ಸತ್ಯತೆಗಳು ಎದ್ದೇಳಬೇಕು. ನೀತಿಯನ್ನು ಮುಳುಗಿಸುವಂಥ ಜನರು ಮಾರ್ಪಾಡು ಹೊಂದಬೇಕು. ಕಪಟ ವಂಚನೆಯಿಂದ ತುಂಬಲ್ಪಟ್ಟಂತ ನಮ್ಮ ಜನಗಳು ನೀತಿ ನ್ಯಾಯದಲ್ಲಿ ತುಂಬಲ್ಪಡಬೇಕೆನ್ನುವಂಥ ಪ್ರಾರ್ಥನೆ ನಮ್ಮಲ್ಲಿ ಸದಾ ಇರಬೇಕು. ಇದು ದೇವರು ನಮಗೆ ಕೊಟ್ಟಿರುವಂಥ ಮಾತ್ರವಾದಂಥ ದಾಹ. ಹೀಗೆ ಎರಡು ಕೊರಿಂಥ ಏಳು ಹತ್ತರಲ್ಲಿ ನಾವು ನೋಡಿದ್ದು, ಕೊರಿಂಥ ವಿಶ್ವಾಸಿಗಳು ಪೌಲನ ಗದ್ರಿಕೆಯನ್ನು ಸ್ವೀಕರಿಸಿದಾಗ ಅವರಲ್ಲಿ ಮಾನಸಾಂತರವಾಯಿತು. ಮಾನಸಾಂತರ ಥರಥರದ ಜೀವಿತ ಉತ್ಪತ್ತಿಯಾಯಿತು. ನಮ್ಮಲ್ಲೂ ಮಾನಸಾಂತರ ಆಗುವಾಗ ಥರಥರದ ಜೀವಿತ ದೇವರ ಮಹಿಮೆಗೋಸ್ಕರ ಆಗುವಂಥದ್ದು. ಮಾನಸಾಂತರಕ್ಕೆ ಎರಡು ಕೊರಿಂಥ ಏಳು ಹತ್ತನೆಯ ವಚನ, ಕೊರಿಂಥ ವಿಶ್ವಾಸಿಗಳೇ, ಕೊರಿಂಥ ಸಭೆಯೇ ಒಂದು ಮಾರ್ಗ. ಬಿಕ್ಕಿ ಬಿಕ್ಕಿ ಅಳುವಾಗ ದೇವರ ಚಿತ್ತಾನುಸಾರವಾದಂಥ ದುಃಖ ನಮ್ಮಲ್ಲಿ ಉತ್ಪತ್ತಿ ಆಗುವಾಗ ಮಾನಸಾಂತರ ಪಕ್ಕ ಎಂಬುದಾಗಿ ಅರ್ಥ. ತನ್ನಷ್ಟಕ್ಕೆ ದೇವರ ಚಿತ್ತಾನುಸಾರವಾದ ದುಃಖ ಉತ್ಪತ್ತಿ ಆಗಲ್ಲ. ಮಾನಸಾಂತರ ಆದಾಗಲೇ ದೇವರ ಚಿತ್ತಾನುಸಾರ ದುಃಖ ಉತ್ಪತ್ತಿ ಆಗುವುದು. ಆ ದೇವರ ಚಿತ್ತಾನುಸಾರ ದುಃಖ ಏನು ಮಾಡಿತ್ತು? ಅವರನ್ನು ರಕ್ಷಣೆಗೆ ಮೂಲ ಮಾಡಿ ಥರ ಥರ ಜೀವಿತಕ್ಕೆ ನಡೆಸಿತ್ತು. ದೇವರ ಋಣ ತೀರಿಸೋದಕ್ಕೆ ರಾಯಭಾರಿಗಳಾದರು. ಆತ್ಮಿಕ ರೋಷದಿಂದ, ಒಂದೇ ತಾಯಿ ಮಕ್ಕಳಂತೆ ಹಂಬಲದಿಂದ, ಲೋಕ ಜೀವಿತ ಅಲ್ಲ ಎಂಬಂಥ ಪ್ರತ್ಯೇಕತೆಯಿಂದ, ಭಯಭಕ್ತಿಯಿಂದ, ಮನೋವ್ಯತೆಯಿಂದ, ಪ್ರಯಾಸದಿಂದ, ಎಚ್ಚರಿಕೆಯಿಂದ ಜೀವಿತ ಮಾಡಿದರು. ಇನ್ನು ದೇವರ ವಾಕ್ಯ ಹೇಳ್ತಿದೆ, ಪ್ರಕಟಣೆ ಮೂರು ಹತ್ತೊಂಬತ್ತನೇ ವಚನ, ನಾನು ನಿನ್ನನ್ನು ಶಿಕ್ಷಿಸ್ತೇನೆ, ಆದ್ದರಿಂದ ನೀನು ದೇವರ ಕಡೆಗೆ ತಿರುಗಿಕೊ. ಹಾಗಿದ್ರೆ ಶಿಕ್ಷೆ ಹೊಡೆತಗಳಲ್ಲಿ ನಾವು ಮಾನಸಾಂತರದಲ್ಲಿ ಕುಗ್ಗಲ್ಪಟ್ಟವರಾಗಿರ್ತೇವೆ. ಅದು ಒಂದು ದೇವರ ಸ ಆಳವನ್ನು ತಿಳ್ಕೊಳ್ಳುವಂಥ ಮಾನಸಾಂತರದ ದಾರಿ. ಇನ್ನು ಅದೇ ಪ್ರಕಟಣೆ ಮೂರು ಹತ್ತೊಂಬತ್ತರಲ್ಲಿ ದೇವರು ಹೇಳುವಂಥ ಮಾತು, ಆಸಕ್ತಿಯಿಂದ ದೇವರ ಕಡೆ ತಿರುಗಿಕೋ, ಆಸಕ್ತಿಯಿಂದ ನೀನು ಪ್ರಾರ್ಥಿಸು, ಆಸಕ್ತಿಯಿಂದ ಮಾನಸಾಂತರ ಪಡು. ಒಂದು ನಿಮಿಷ ಹತ್ತು ನಾನು ದೇವರ ಸನ್ನಿಧಿಯಲ್ಲಿ ಹತ್ತಿದ್ದೇನೆ ಸಾಕು ಅನ್ನೋದಲ್ಲ. ಆಸಕ್ತಿಯಿಂದ ನಮ್ಮ ಪಾಪದ ಪ್ರಕಟಣೆ ಆಗುವಾಗ ಆಸಕ್ತಿಯಿಂದ ಪಾಪವನ್ನು ಒಪ್ಪಿಸಿಕೊಳ್ಳಬೇಕು, ಆಸಕ್ತಿಯಿಂದ ನಾವು ಮಾನಸಾಂತರ ಪಡಬೇಕು. ಆಸಕ್ತಿಯಿಂದ ಪಾಪದ ಪ್ರಕಟಣೆ ಆಗುವಾಗ ದೇವರನ್ನು ಬಿಗಿಡ್ಕೊಳ್ಬೇಕು. ಆವಾಗ ನಮ್ಮ ತುಂಬ ಹೃದಯದಿಂದ, ಅಂತರಾಳದಿಂದ ದೇವರ ಕನಿಕರ ನಮ್ಮೊಳಗೆ ಸೇರಿ ನಾವು ದೇವ ಮಕ್ಕಳಾಗಿ ದೇವರ ಆಶೀರ್ವಾದಕ್ಕೆ ಅಥವಾ ಪಾಪ ಶಾಪ ದೋಷ ತೆಗಿಲಿಕ್ಕೆ ನಾವು ದೇವರನ್ನು ಎದುರು ನೋಡುವಂಥ ಮಾನಸಾಂತರ ಮೂಲವಾಗುತ್ತೆ. ಹೀಗೆ ಶಿಕ್ಷೆ ಹೊಡೆತಗಳು ನಿಜವಾಗ್ಲೂ ಮಾನಸಾಂತರಕ್ಕೆ ಮಾರ್ಗ. ಆಸಕ್ತಿಯಿಂದ ಮಾನಸಾಂತರ ಪಡಲಿ ಎಂಬುದಾಗಿ ಪ್ರಕಟಣೆ ಮೂರು ಒಂಬತ್ತರಲ್ಲಿ ಹೇಳಿರುವ ಪ್ರಕಾರ ನಾವು ಆಸಕ್ತಿಯಿಂದ ಮಾನಸಾಂತರಪಟ್ಟು ದೇವರಿಗೆ ನಮ್ಮನ್ನು ಸದಾ ಒಪ್ಪಿಸಬೇಕು. ಹೀಗೆ ಅನೇಕ ಮಾನಸಾಂತರಕ್ಕೆ ಮಾರ್ಗಗಳನ್ನು ನಾವು ನೋಡಿದೆವು. ನಮ್ಮ ಜೀವಿತದಲ್ಲಿ ಇದನ್ನು ಅಳವಡಿಸಿಕೊಂಡು ನಡೆಯಬೇಕು. ಇನ್ನೊಂದು ಆವರ್ತಿ ನಿಮ್ಮ ಮಧ್ಯದಲ್ಲಿ ಮಾನಸಾಂತರದ ಮಾರ್ಗಗಳು ದೈವೋಕ್ತಿ ದೈವೋಕ್ತಿ ನಮ್ಮಲ್ಲಿಗೆ ಬರುವಾಗ ವಾಕ್ಯ ನಮ್ಮನ್ನು ಕಿಡಿಕಿಡಿ ಮಾಡಿ ಮೆಲ್ಟ್ ಮಾಡಿ ನಿಜವಾಗ್ಲೂ ಮಾನಸಾಂತರಕ್ಕೆ ನಡೆಸುತ್ತೆ. ಆಡಿದ್ದನ್ನು ತಿರಸ್ಕರಿಸಿ ಪಶ್ಚಾತ್ತಾಪ ಪಡುವಾಗ ಮಾನಸಾಂತರಕ್ಕೆ ಸಾಕ್ತೀವಿ. ಅಯೋಗ್ಯತೆಯನ್ನು ಗ್ರಹಿಸುವಾಗ ಮಾನಸಾಂತರಕ್ಕೆ ಸಾಕ್ತೀವಿ. ಪಾಪವನ್ನು ಒಪ್ಪಿಕೊಳ್ಳುವಾಗ ಮಾನಸಾಂತರಕ್ಕೆ ಸಾಕ್ತೀವಿ. ಪಾಪ ಅರಿಕೆ ಮಾಡುವಾಗ ಮಾನಸಾಂತರಕ್ಕೆ ಸಾಕ್ತೀವಿ. ಪಾಪ ಪ್ರಕಟಣೆ ಆಗುವಾಗ ಮಾನಸಾಂತರಕ್ಕೆ ಸಾಕ್ತೀವಿ. ಅದೊಂದು ಮಾರ್ಗ. ಯಥಾರ್ಥವಾಗಿರುವವರನ್ನು ದೇವರು ಬಿಡಲ್ಲ. ಮಾನಸಾಂತರ ಯಥಾರ್ಥವಾಗಿರುವವರಿಗೆ ಮಾರ್ಗವಾಗಿರುತ್ತೆ. ಪಾಪಿಗಳ ನಂಬಿಕೆ ನೋಡೋದ್ರ ಮೂಲಕ ಮಾನಸಾಂತರ. ಹಾಗೆ ದೇವರ ಉಪಕಾರಗಳನ್ನು ಮತ್ತೆ ಮತ್ತೆ ಪಡೆದು ಧೈರ್ಯ ತಂದುಕೊಂಡು ಸಾಗುವಾಗ ಮಾನಸಾಂತರ ನಮ್ಗೆ ಹೆಲ್ಪ್ ಮಾಡುತ್ತೆ. ದೇವರು ಮತ್ತೆ ಮತ್ತೆ ಉಪಕಾರ ಮಾಡದೆ ನಾವು ಮಾನಸಾಂತರದಲ್ಲಿ ಇರಬೇಕೆಂಬುದಾಗಿ ಅನೇಕ ಅದ್ಭುತ ಸೂಚ ಸೂಚಕ ಕಾರ್ಯಗಳನ್ನು ಇಸ್ರಾಯೇಲ ಮಧ್ಯೆ ಮಾಡಿದ, ಅನ್ಯರ ಮಧ್ಯದಲ್ಲಿ, ನಮ್ಮ ಮಧ್ಯದಲ್ಲಿ ದೇವರು ಮಾಡಿತ್ತು. ನಿಜವಾಗ್ಲೂ ನಾವು ಮಾನಸಾಂತರ ಪಟ್ಟದಕ್ಕೆ. ಹಾಗೆ ದೇವರ ಚಿತ್ತಾನುಸಾರವಾದಂಥ ದುಃಖ ನಮ್ಮಲ್ಲಿ ಉತ್ಪತ್ತಿಯಾಗಿ ಮಾನಸಾಂತರದಿಂದ ಮುಂದೆ ಹೋದದ್ದು ನಿಜವಾಗ್ಲೂ ಮಾರ್ಗ. ಅದು ಮಾತ್ರವಲ್ಲ, ಆಸಕ್ತಿಯಿಂದ ನಾವು ಮಾನಸಾಂತರ ಪಡಬೇಕು. ನಾನು ನಿನ್ನನ್ನು ಶಿಕ್ಷಿಸ್ತೇನೆ, ಹೊಡಿತೇನೆ, ಶಿಕ್ಷೆ ಮಾಡುವ ಕೈಯೇ ವಾಸಿ ಮಾಡೋದು. ಹಾಗಿದ್ರೆ ಮಾನಸಾಂತರದ ಕೆಲವು ಮಾರ್ಗಗಳು ದೇವರ ಶಿಕ್ಷೆಯೂ ಇರುತ್ತೆ. ಆಸಕ್ತಿಯಿಂದ ಮಾನಸಾಂತರ ಪಡಬೇಕು. ಎಲ್ಲ ರೀತಿಯಲ್ಲಿ ನಾವು ಮಾನಸಾಂತರದಲ್ಲೇ ಸದಾ ಇರಬೇಕು. ಇಂದಿನ ಒಂದು ದೈವೋಕ್ತಿಯ ಅದ್ಭುತವಾದಂಥ ಜ್ಞಾನದ ಭಾಗ ಮಾನಸಾಂತರದ ಮಾರ್ಗಗಳು. ನಮಗೆ ಇವೆಲ್ಲ ಅನುಭವವಾಗಿದೆ. ಇತರಿಗೆ ಅನುಭವ ಆಗೋದಕ್ಕೋಸ್ಕರ ನಾವು ರಾಯಭಾರಿಗಳಾಗಿ ಪ್ರಾರ್ಥನೆಯಲ್ಲಿ ಇದನ್ನು ಸಾಧಿಸಬೇಕು. ಅದಕ್ಕೆ ಮೊತ್ತ ಮೊದಲಾಗಿ ನಾವು ಮಾನಸಾಂತರ ಸದಾ ಇರಬೇಕು. ನಮ್ಮಲ್ಲಿ ಯಾವುದೇ ಉಬ್ಬುವಿಕೆ, ಒಣಹಿಮ್ಮೆ, ಚಲ್ ಚಲ್ ಕುಣಿಯುವುದು ಅಥವಾ ಚಿಕ್ಕ ಮಕ್ಕಳಂತೆ ಆಟ ಆಡೋದು, ನಮ್ಮ ಬುದ್ಧಿ ನಮಗೆ ಸರಿ ಎಂಬುದಾಗಿ ಜೀವಿಸುವುದು, ಅಥವಾ ಅಹಂಕಾರದಿಂದ, ಗದ್ಗದಿಂದ, ಒಣಹೆಮ್ಮೆಯಿಂದ ಮಾತಾಡುವುದು, ನಾವು ತುಂಬಿದವರು ಹೆಮ್ಮೆ ಪಡೋದು, ಇವೆಲ್ಲ ಮಾನಸಾಂತರಕ್ಕೆ ಮೂಲ ಅಲ್ಲ. ಯಾವಾಗ ನಾವು ತಗ್ಗಲ್ಪಟ್ಟು ದೀನತ್ವದಲ್ಲಿರ್ತೇವೋ ನಮ್ಮಲ್ಲಿ ಸದಾ ಮಾನಸಾಂತರ ಇರುತ್ತೆ. ಮಾನಸಾಂತರಕ್ಕೆ ಮಾರ್ಗಗಳು ನಮ್ಮನ್ನು ಅಪ್ಪಿಕೊಂಡು ಬರುವಾಗ ನಾವು ಮಾನಸಾಂತರವನ್ನು ಬಿಟ್ಟು ಬಿಡಬಾರ್ದು. ಮಾನಸಾಂತರ ನಮಗೆ ಅನೇಕ ವಿಷಯಗಳು ಪ್ರಕಟವಾಗುವಾಗ ಅದರಲ್ಲೇ ನಾವು ಸಾಗಬೇಕು. ಮಾನಸಾಂತರದಲ್ಲಿರುವುದು ದೇವರಿಗೆ ಇಷ್ಟವ ಯಜ್ಞ. ದೇವರ ಕರುಣೆಗೆ, ದಯೆಗೆ ಮೂಲ ಆಗ್ತೀವಿ, ಅನೇಕರನ್ನು ರಕ್ಷಿಸುವುದಕ್ಕೆ ಮೂಲ ಆಗ್ತೀವಿ ಎಂದಿನ ದೈವೋಕ್ತಿ. ಆದ್ದರಿಂದ ನಮ್ಮ ಕಣ್ಣುಗಳನ್ನು ಮುಚ್ಚಿ ಕೇಳಿದಂಥ ವಚನಗಳನ್ನು ನಾವು ಮಾತ್ರ ಅಲ್ಲ, ನೋಡುವಂಥ, ಕೇಳುವಂಥ, ಹಾಗೆ ವೀಕ್ಷಿಸುವಂಥ ಎಲ್ಲ ವೀಕ್ಷಕರು, ಪ್ರಾಣಗಳು, ಎಲ್ಲ ದೇವ ಕೃಪೆಯ ಮಕ್ಕಳು ದೇವರಿಗಾಗಿ ಜೀವಿಸಿ ಸದಾ ತಗ್ಗಲ್ಪಟ್ಟವರಾಗಿ, ಮುರಿಯಲ್ಪಟ್ಟವರಾಗಿ ದೀನತ್ವದಿಂದ ದೇವರನ್ನು ಮೆಚ್ಚಿಸಲಿ. ರಾಯಭಾರಿಗಳಾಗಿ ಅನೇಕರನ್ನು ಲೋಕದಿಂದ ಪ್ರತ್ಯೇಕಿಸಿ ಪರಲೋಕ ಸೇರಿಸಲಿ ಎಂಬುವಂಥ ಪ್ರಾರ್ಥನೆ ಮಾಡಿ ಇವತ್ತಿನ ವಾಕ್ಯ ಭಾಗವನ್ನು ದೇವರಿಗೆ ಒಪ್ಪಿಸೋಣ. ಸ್ವಾಮಿ, ದಾನಿಯೇಲ ಸ್ವಾಮಿ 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 ಎಂಬುದಾಗಿ ನಿನ್ನನ್ನು ಕರೆದ. ಲಾಲಿಸು, ಕೇಳು, ನಾನು, ನನ್ನ ಜನರು, ನನ್ನ ಹಿರಿಯರು, ಪ್ರಧಾನರು, ನನ್ನ ಅರಸರು ಎಲ್ಲರೂ ಪಾಪ ಮಾಡಿ ನೀನು ಮೆಚ್ಚದಂಥ ವಿರುದ್ಧ ಕೆಲಸವನ್ನು ಮಾಡಿದ್ರ ಮೂಲಕ ನಿನಗೆ ವಿರುದ್ಧವಾಗಿ ಸಾಗಿದೆ. ನೀನು ಅನೇಕ ಭಕ್ತರ ಮೂಲಕ, ದೇವ ಸೇವಕರ ಮೂಲಕ, ಪ್ರವಾದಿಗಳ ಮೂಲಕ ನಮ್ಮನ್ನು ಎಚ್ಚರಿಸಲು ನಾವು ಕೇಳಲೇ ಇಲ್ಲ, ಅದನ್ನು ಹಗುರ ಮಾಡಿದೆವು ಎಂಬುದಾಗಿ ಹೇಳುತ್ತಾ ತನ್ನ ಜನರಿಗೋಸ್ಕರ, ತನಗೋಸ್ಕರ ತತ್ತರಿಸಿಕೊಂಡು ಸ್ವಾಮಿ ಕೇಳು ಕೇಳು ಕೇಳು, ಲಾಲಿಸು, ರಕ್ಷಿಸು ಎಂಬುದಾಗಿ ಬೇಡಿದಂತ ಆ ತಗ್ಗಿದ ಸ್ವಭಾವ ಈ ಸಂದರ್ಭ ಸ್ಮರಿಸಿಕೊಂಡು ನಾವು ಅದೇ ರೀತಿಯಲ್ಲಪ್ಪ ಈ ಪ್ರಿಯ ಸಭೆಯನ್ನು, ಇನ್ನು ನಿನ್ನೆಲ್ಲ ಭಕ್ತ ಸಭೆಯನ್ನು, ನಮ್ಮ ಜನರನ್ನು, ನಮ್ಮ ಕುಟುಂಬಗಳನ್ನು, ನಮ್ಮ ಸುತ್ತಮುತ್ತಲಿನ ಜನರನ್ನು, ನಮ್ಮ ತಾಲೂಕು, ರಾಜ್ಯ, ದೇಶ, ಇಡೀ ರಾಷ್ಟ್ರ, ವಿಶ್ವವನ್ನೇ ಅಪ್ಪ ನಿನಗೆ ಒಪ್ಪಿಸ್ತಿದ್ದೇವೆ ಸ್ವಾಮಿ. ಎಲ್ಲರೂ ನಿನ್ನವರೇ, ಎಲ್ಲರಿಗೋಸ್ಕರ ಜೀವ ಕೊಟ್ಟು, ಎಲ್ಲರಿಗೋಸ್ಕರ ರಕ್ತ ಸುರಿಸಿದ್ದೆ. ಎಲ್ಲರೂ ಪಾವನವಾಗಿ ಪರಲೋಕ ಸೇರಬೇಕು. ಭೂಲೋಕ ತ್ಯಜಿಸುವಾಗ ಶಾಶ್ವತದ ಪಟ್ಟಣ ಅದು ಪರಲೋಕ ಸ್ವರ್ಗ ಎಂಬುದಾಗಿ ಎಲ್ಲರೂ ತಿಳ್ಕೊಳ್ಳಬೇಕು, ಎಲ್ಲರೂ ಪರಿಶುದ್ಧತೆಯಲ್ಲಿ ಸಾಗಬೇಕೆಂಬುದಾಗಿ ನಿನ್ನ ಚಿತ್ತವಾಗಿರುವಾಗ ಸ್ವಾಮಿ, ಅದನ್ನು ಮಾಡುವುದಕ್ಕೋಸ್ಕರ ನಮ್ಮನ್ನು ನೀನು ಆರಿಸಿಕೊಂಡಿದ್ದಿ, ರಾಯಭಾರಿಗಳನ್ನಾಗಿ ಮಾಡಿದ್ದಿ. ಇವತ್ತು ಮನೋವ್ಯಥೆಯ ನಾಶವಾಗುತ್ತಿರುವ ಆತ್ಮಗಳ ದಾಹ ಕೊಟ್ಟು ಅದಕ್ಕೋಸ್ಕರ ಅಪ್ಪ ಹೌದು ಚಿಂತಿಸುವ ಹಾಗೆ, ಜವಾಬ್ದಾರಿ ತಗೊಳ್ಳುವ ಹಾಗೆ ನಮ್ಮನ್ನು ಬಡಿದೆಚ್ಚರಿಸ್ತಾ ಬಂದಿ. ಅದಕ್ಕಾಗಿ ಸ್ತೋತ್ರ. ಇಂದಿನ ವಾಕ್ಯದ ಭಾಗ, ಇಂದಿನ ಪ್ರಾರ್ಥನೆ, ಇಂದಿನ ನಿನ್ನ ದೈವೋಕ್ತಿ ಅಪ್ಪ, ಭಕ್ತರ ಸಾಕ್ಷಿಗಳು, ನಮ್ಮ ಸಾಕ್ಷಿಗಳು ಅನೇಕರನ್ನು ತಿಳಿಯಲಿ, ಅನೇಕರನ್ನು ಮಾರ್ಪಡಿಸಲಿ, ಅನೇಕರನ್ನು ದುರ್ಮಾರ್ಗದಿಂದ ಸನ್ಮಾರ್ಗಕ್ಕೆ ನಡೆಸಲಿ, ಅನೇಕರ ನರಕದಿಂದ ಪರಲೋಕಕ್ಕೆ ಸೇರಿಸಲಿ ಅಪ್ಪ. ಅನೇಕರ ಆತ್ಮೀಯ ಕಣ್ಣುಗಳು ತೆರೆಯಲ್ಪಡಲಿ ಸ್ವಾಮಿ. ಈ ವಾಕ್ಯ ಫಲಿಸಲಿ, ಪರಲೋಕದಲ್ಲಿ ನಮಗೆ ಫಲ ಸಿಗಲಿ. ಅದಕ್ಕೋಸ್ಕರ ಭೂಲೋಕದಲ್ಲಿ ನಾವು ನಿನ್ನ ಋಣ ತೀರಿಸುವ ಮಕ್ಕಳಾಗಿ ನಮ್ಮನ್ನು ಪ್ರತಿದಿನ ಬಂದು ಎಚ್ಚರಿಸು, ಮಾರ್ಪಡಿಸು ಅಪ್ಪ. ಅಂತರಾಳದ ಪ್ರಾರ್ಥನೆಯನ್ನು ಕೇಳುತ್ತೆ, ಅದಕ್ಕಾಗಿ ಸ್ತೋತ್ರ. ಈ ವಿಷಯದಲ್ಲಿ ನಮ್ಮ ಒಬ್ಬೊಬ್ಬರನ್ನು ಎಳೆದು ಮುರಿದು ಉಪಯೋಗಿಸ್ಕೊಳ್ತಿ, ಸಾಧನ ಮಾಡುತ್ತೆ, ಅದಕ್ಕಾಗಿ ಸ್ತೋತ್ರ. ಕೇಳಿಕೊಂಡ ವಾಕ್ಯದ ಪ್ರಕಾರ, ಸಾಕ್ಷಿಗಳ ಪ್ರಕಾರ, ಭಕ್ತರ ಪ್ರಕಾರ, ಸಭೆಗಳ ಪ್ರಕಾರ ನಮ್ಮ ಸಭೆಯನ್ನು, ನಮ್ಮನ್ನು, ನಮ್ಮ ಜನರನ್ನು, ನಮ್ಮ ಹೌದು ಸ್ವಾಮಿ ಪಟ್ಟಣಗಳನ್ನು, ತಾಲೂಕು, ರಾಜ್ಯ, ದೇಶ, ರಾಷ್ಟ್ರ, ಇಡೀ ವಿಶ್ವದಲ್ಲಿ ನೀನು ಕಾಯುತ್ತಿ, ಅದಕ್ಕಾಗಿ ಸ್ತೋತ್ರ. ಎಲ್ಲರನ್ನು ರಕ್ಷಿಸ್ತೀನಿ. ದೊಡ್ಡ ಸಮೂಹದೊಂದಿಗೆ, ಕೋಟ್ಯಾನು ಕೋಟಿ ಆತ್ಮಗಳೊಂದಿಗೆ, ಪ್ರಾಣಗಳೊಂದಿಗೆ ಮುಖಾಮುಖಿಯಾಗಿ ನಿನ್ನನ್ನು ಆರಾಧಿಸುವಂತ ಸೌಭಾಗ್ಯವನ್ನು ಪರಲೋಕದಲ್ಲಿ ನಮ್ಮೆಲ್ಲರಿಗೂ ನಮ್ಮ ಪ್ರಾರ್ಥನೆಗೆ ಉತ್ತರವಾಗಿ ಸಿಗುವ ಫಲದೊಂದಿಗೆ ಅಪ್ಪ ನೀನು ಮೈ ಮುಂದುಕೊಳ್ಳುತ್ತಾ ನಮ್ಮನ್ನು ಸಂತೃಪ್ತಿಪಡಿಸ್ಲಿಕ್ಕಿದ್ದೆ, ಅದಕ್ಕಾಗಿ ಸ್ತೋತ್ರ. ಘನ ಮಾನ ಮಹಿಮೆಪ್ಪ ನಿನಗೆ ತಂದೆ, ನಿನಗೆ ನಿನ್ನ ಕಾರ್ಯ ಮಾತ್ರ ನೆರವೇರು. ನಮ್ಮ ಮಧ್ಯದಲ್ಲಿ ಚಲಿಸಿದ ಕಾಣಿಸ್ತು, ನಮ್ಮನ್ನು ಸಂತೃಪ್ತಿಪಡಿಸಿದ ಕಾಣಿಸ್ತು. ವಾಕ್ಯದ ಭಾಗದಲ್ಲಿ ನೀನಿದ್ದು, ನೀನೇ ನುಡಿದು, ನೀನೇ ಮೈಬಂದುಕೊಂಡಿ ಹಾಗೆ ಸ್ವಾಮಿ ಅಲ್ಪಳಗಳನ್ನು ಆಶೀರ್ವದಿಸಿದೆ. ಮುಂದಿನ ದಿನಗಳಲ್ಲಿ ಫಲಿಸುವಂತೆ ಮಾಡಿ ಅನೇಕರನ್ನು ಸನ್ಮಾರ್ಗಕ್ಕೆ ಸೇರಿಸು, ನಮ್ಮ ಭಿನ್ನವನ್ನು ತೀರಿಸು, ವಿಜ್ಞಾಪನೆಗೆ ಮೊರೆ ಕೊಟ್ಟು ಕಿವಿ ಕೊಟ್ಟದ ಕಾಣಿಸ್ತು. ಅಂದು ದಾನಿಯೇಲನಿಗೆ ನೀನು ನನ್ನ ಪ್ರಿಯನೆಂಬುದಾಗಿ ಹೇಳಿದಾಗೆ ನಮ್ಮನ್ನು ಪ್ರಿಯರೆಂಬುದಾಗಿ ಹೇಳಿ ಕರೆದಂಥ ದೇವರೇ ನಿನಗೆ ಸ್ತೋತ್ರ ಸ್ವಾಮಿ. ಘನ ಮಾನ ಮಹಿಮಪ್ಪ ನಿನಗೆ. ನಮ್ಮ ಪ್ರಾರ್ಥನೆ ಕೇಳುವ ದೇವರೇ, ಮುಂದಿನ ದಿನಗಳಲ್ಲಿ ಈ ಒಂದು ಪರ್ವತದಲ್ಲಿ ನಮ್ಮ ಜನರು ಸೇರುತ್ತಾ ನಿನ್ನ ಮಹಿಮೆಯನ್ನು ಕಾಣುತ್ತಾ ಪರಲೋಕ ಸೇರುವಾಗೆ ಸಹಾಯ ಮಾಡೋ ದೇವರೇ ಸ್ತೋತ್ರ ಸ್ವಾಮಿ.
ಘನ ಮಾನ ಮಹಿಮಪ್ಪ ಸಂತೋಷದಿಂದ ಸಲ್ಲಿಸ್ತಿದೆ, ಹೃದಯಪೂರ್ವಕ ಸಲ್ಲಿಸ್ತಿದೆ. ಉತ್ತರ ಪಡ್ಕೊಳ್ಳುವಂಥ ಅಪ್ಪ ಆ ಪ್ರಜ್ಞೆ ನಮ್ಗೆ ಅನುಗ್ರಹಿಸಿದಕ್ಕಾಗಿ ಸ್ತೋತ್ರ. ನಮ್ಮಲ್ಲಿ ಸದಾ ಮಾನಸಾಂತರ ಹೃದಯವನ್ನು ಅನುಗ್ರಹಿಸಿ ಮಾರ್ ಮಾನಸಾಂತರದ ಮಾರ್ಗಗಳನ್ನು ಇಂದು ನಾವು ತಿಳ್ಕೊಂಡದ್ರಿಂದ ಅದನ್ನು ಸದಾ ಧರಿಸಿಕೊಂಡು ನಿನ್ನ ಪ್ರೇರೇಪಣೆ ಆಗುವಾಗ ಎಲ್ಲವನ್ನು ಮರೆತು ನಿನಗೆ ವಿಧೇಯರಾಗುವಂಥ ಶಕ್ತಿ ನಮ್ಮೆಲ್ಲರಿಗೂ, ನಮ್ಮನ್ನು ಕೇಳುವಂಥ ದೈವೋಕ್ತಿಯನ್ನು ಸ್ವೀಕರಿಸುವ ಎಲ್ಲ ಪ್ರಾಣಿಗಳು ನೀನೇ ಕೊಟ್ಟಪ್ಪ, ನೀನೇ ಮಹಿಮೆಗೊಳ್ಳಬೇಕು. ಯೇಸು ದಿವ್ಯ ನಾಮದಲ್ಲಿ ಬೇಡಿ ಒಂದು ಬೇರೆ ನಮ್ಮ ಪರಮ. ಆ. ಆ.